ಸರ್
ಅದನ್ನು ನೀವು ಸ್ಪಷ್ಟವಾಗಿ ಜನತೆಗೆ ಸ ಮುಟ್ಟಿಸಿರಿ ಸರ್ಕಾರ. ಚಿತ್ರದುರ್ಗ ನಗರದ
ಒಂದೇ ನಿಮಿಷ, ಮೈಕ್ ಕೊಡ್ತಾರೆ.
ರೇಣುಕಾ ಸ್ವಾಮಿಯವರ
ಹಲೋ ಮೇಡಮ್, ಒಂದು ನಿಮಿಷ ತೋರಿಸ್ತೀನಿ ತೋರಿಸ್ತೀನಿ ಸರ್.
ಕೊಲೆಯಾಗಿರುವಂಥದ್ದು ಇದೊಂದು ಅಮಾನವೀಯವಾದಂಥ ಘಟನೆ.
ನಾನು ಸ್ವಾಮೀಜಿ.
ಮೈಕ್ ಮೈಕ್ ಕೊಡೋಣ ಅಣ್ಣ, ಮೈಕ್ ಕೊಡು ಅಣ್ಣ, ಮೈಕ್ ಕೊಡೋಣ,
ಎಷ್ಟೋ ಕೊಲೆಗಳನ್ನು ನಾವು ನೋಡ್ಬೋದು, ಆದರೆ ಆ ಎಲ್ಲ ಕೊಲೆಗಳಿಗಿಂತ ರೇಣುಕಸ್ವಾಮಿಯವರ ಕೊಲೆಯಾಗಿರುವಂಥದ್ದು
ಲೈವ್ ಅನ್ನು
ಮೈಕ್ ಕೊಡಿ.
ಮತ್ತು ಅದರಲ್ಲಿ
ಅಲ್ಲೇ ಮಾಡ್ಬಿಡಿ, ಇಟ್ಕೊಳ್ಳಿ.
ಪಾಲ್ಗೊಂಡಂಥ ಜನತೆ ಎಷ್ಟು ನಿಕೃಷ್ಟವಾಗಿ ಮನುಷ್ಯತ್ವೇ ಇಲ್ಲದಂಥ ರೀತಿಯಲ್ಲಿ ಬರ್ಬರವಾದಂಥ ಹತ್ಯೆಯನ್ನು ಮಾಡಿರುವಂಥದ್ದು ಬಹುಶಃ ಎಲ್ಲರೂ ಖಂಡಿಸಬೇಕಾದದ್ದು
ಇಟ್ಕೊಳ್ರಿ, ಇಟ್ಕೊಳ್ರಿ.
ಕೊಡ್ರಿ, ಮೈಕ್ ಕೊಡ್ರಿ.
ಭಾಳ ಅಗತ್ಯ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ಭಾಳಷ್ಟು ಕಡೆ ನಡೀತಾ ಇದ್ದಾವೆ. ಇದನ್ನು ಸರಿಯಾದಂಥ ರೀತಿಯಲ್ಲಿ ಯಾವುದೇ ಪಕ್ಷದ ಸರ್ಕಾರಗಳಿರ್ಬೋದು, ಯಾವುದೇ ರಾಜಕಾರಣಿಗಳಿರ್ಬೋದು, ಆದರೆ ಇಂಥ ಘಟನೆಗಳನ್ನು ನಿರ್ದಾಕ್ಷಿಣ್ಯವಾಗಿ ಖಂಡಿಸುವುದಷ್ಟೇ ಅಲ್ಲ, ತಪ್ಪು ಮಾಡಿದಂಥವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕನ್ನುವಂಥದ್ದು ಕೂಡ ನಮ್ಮ ಒಳಗಿನ ಒಂದು ಧ್ವನಿಯಾಗಿದೆ.
ತೋರಿಸ್ತೇನೆ, ಒಂದು ನಿಮಿಷ ತೋರಿಸ್ತೇನೆ.
ಈಗಾಗಲೇ ನಿಜವಾಗಲೂ ಪೊಲೀಸ್ ಇಲಾಖೆ ರೇಣುಕಸ್ವಾಮಿಯವರ ಕೊನೆಯ ಹಿನ್ನೆಲೆಯಲ್ಲಿ ಬೇಕಾದಷ್ಟು ಪ್ರಗತಿಯನ್ನು ನಾವು ದಿನ ಬೆಳಗಾದರ ಮಾಧ್ಯಮದಲ್ಲಿ, ಪೇಪರ್ನಲ್ಲಿ ನೋಡ್ತಾ ಇದ್ದೇವೆ. ಒಂದು ಪೊಲೀಸರ ಒಂದು ಕಾರ್ಯಾಚರಣೆಯು ಕೂಡ ಭಾಳಷ್ಟು ಮೆಚ್ಚುಗೆಗೆ ಪಾತ್ರವಾಗಿದೆ. ಪೊಲೀಸರು ಮಾಡುವಂಥ ಈ ದಕ್ಷತೆಯ ಕಾರ್ಯದಲ್ಲಿ ಯಾವುದೇ ರಾಜಕಾರಣಿಗಳು ಹಸ್ತಕ್ಷೇಪವನ್ನು ಮಾಡದೆ ನಿಷ್ಪಕ್ಷವಾದಂಥ ತನಿಖೆಯನ್ನು ಮಾಡಿ ತಪ್ಪಿತಸ್ಥರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ ಅವರಿಗೆ ತಕ್ಕ ಪ್ರಾಯಶ್ಚಿತ್ತ ಕೊಡಬೇಕನ್ನುವಂಥದ್ದೇ ನಮ್ಮ ಒಂದು ಸ್ಪಷ್ಟ ಧ್ವನಿಯಾಗಿದೆ.
ಹಾಕ್ಬಿಟ್ಟು
ಕೊಡ್ರಿ, ಮಾತಾಡ್ತೀನಿ ಕೊಡ್ರಿ.
ಬಹುಶಃ ರೇಣುಕಸ್ವಾಮಿಯವರ ಕೊಲೆ ಆಗಿರುವಂಥದ್ದು ಮತ್ತು ಅವರ ತಂದೆ
ಡೈರೆಕ್ಟಾ?
ಲೈವ್ ಪಂಚ್ ಆಗಿದೆ, ಅದಕ್ಕೆ ಕ್ವಶನ್ ಕೇಳ್ತಾರೆ.
ಕಾಶಿನಾಥ ಶಿವನಗೌಡರು, ತಾಯಿ ರತ್ನಪ್ರಭ ಮತ್ತು ಕೈ ಹಿಡಿದಂಥ ಅವರ ಕುಟುಂಬ ಇವತ್ತು ಕಣ್ಣೀರು ಕಡಲಲ್ಲಿ ಮುಳುಗಿದ್ದಾರೆ. ಅವರಿಗೆ ದಿಕ್ಕು ತೋಚದಂತಾಗಿದೆ. ಅವರಿಗೆ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರವನ್ನು ಕೊಡುವುದಷ್ಟೇ ಅಲ್ಲ, ರೇಣುಕಸ್ವಾಮಿಯವರ ಮನೆಯವರಿಗೆ ಸರ್ಕಾರಿ ಒಂದು ಉದ್ಯೋಗವನ್ನು ಕೂಡ ತೀಕ್ಷ್ಣವಾಗಿ ಒದಗಿಸಿ ಕೊಡಬೇಕು ಅನ್ನುವಂಥ ಒಂದು ಒತ್ತಾಸೆಯನ್ನು ನಾವು ಮಾಡ್ತಾ ಇದ್ದೇವೆ. ಅವರು ಕೊಲೆಯಾದಂಥ ಸಂದರ್ಭದಲ್ಲಿ ಚಿತ್ರದುರ್ಗ ಸಮಾಜದ ಎಲ್ಲ ವರ್ಗದ ಜನರಾಗಲಿ, ದೃಶ್ಯ ಮಾಧ್ಯಮದವರು, ಪತ್ರಿಕೆಯವರು, ಎಲ್ಲ ಭಾಗದಿಂದಲೂ ಕೂಡ ಈ ಘಟನೆಯನ್ನು ಏನು ಖಂಡಿಸ್ತಾ ಇದ್ದಾರೆ. ನಿಜವಾಗಲೂ ನಮಗೆ ಒಂದು ಥರ ಮೈಮನ ರೋಮಾಂಚನವಾಗ್ತಾ ಇದೆ. ಇತ್ತೀಚಿನ ಸರ್ಕಾರದಲ್ಲಿ ಹುಬ್ಬಳ್ಳಿಯಿಂದ ನಾವು ಎರಡು ಮೂರು ಘಟನೆಗಳು ಅತ್ಯಂತ ಎಳೆಯ ಜೀವಗಳನ್ನು, ಅಂಜಲಿ ಹಿರೇಮಠರಾಗಿರ್ಬೋದು, ನೇಹಾ ಹಿರೇಮಠರಾಗಿರ್ಬೋದು, ಅಂಜಲಿ ಆಗಿರ್ಬೋದು, ಇನ್ನೂ ಅನೇಕ ಅಮಾಯಕ ಜೀವಗಳನ್ನು ಬಲಿ ತೆಗೆದುಕೊಂಡಿರುವಂಥದ್ದು ದುರದೃಷ್ಟಕರ. ಅದೇ ಒಂದು ವ್ಯವಸ್ಥೆಯಲ್ಲಿ ಸಿನಿಮೆಯ ರೀತಿಯಲ್ಲಿ, ಸಿನಿಮಾದಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಿ ಅಲ್ಲಿ ವಿನಾಶವನ್ನು ಮಾಡ್ತಾರೆ, ಅದೇ ರೀತಿ ಒಂದು ಜೀವವನ್ನು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ನೀಚ ಸ್ವಭಾವದಿಂದ ಅವರು ವರ್ತನೆ ಮಾಡಿರುವಂಥದ್ದು ಇಡೀ ಮಾನವ ಕುಲಕೋಟಿ ತಲೆ ತಗ್ಗಿಸುವಂತಾಗಿದೆ. ಇದರ ಬಗ್ಗೆ ಬಹಳ ನಿಖರವಾದಂಥ ಸ್ಪಷ್ಟವಾದಂಥ ನಿಲುವನ್ನು ತಾಳಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಮತ್ತೊಮ್ಮೆ ನಾವು ಹೇಳಿ ಬಯಸ್ತಾ ಇದ್ದೇವೆ. ಮತ್ತು ರೇಣುಕಸ್ವಾಮಿಯವರ ಧರ್ಮಪತ್ನಿಯವರಿಗೆ ಸರ್ಕಾರಿ ನೌಕರಿಯನ್ನು ಆದಷ್ಟು ಶೀಘ್ರ ದೊರಕಿಸಿಕೊಟ್ಟು ಅವರಿಗಾದಂಥ ಹಾನಿಯನ್ನು ತಪ್ಪಿಸುವಂಥ ಮತ್ತು ಅವರಿಗೆ ಒಂದು ಸಾಂತ್ವನವನ್ನು ಹೇಳುವಂಥ ಕೆಲಸ ಸರ್ಕಾರ ಮಾಡಬೇಕು ಅನ್ನೋದನ್ನು ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಇದಕ್ಕಿಂತ ಹೆಚ್ಚಿಗೆ ಹೇಳುವಂಥದ್ದು ಏನೂ ಇಲ್ಲ. ಆದರೆ ಈ ಆದಂಥ ಅಮಾನವೀಯ ಘಟನೆ ಇಡೀ ಮಾನವ ಕುಲಕೋಟಿ ನಿಜವಾಗಲೂ ಭಾಳಷ್ಟು ವ್ಯಥೆಯನ್ನು ಅನುಭವಿಸ್ತಾ ಇದೆ. ಏನೋ ಒಂದು ಭಯದ ವಾತಾವರಣ ಎಲ್ಲ ಕಡೆ ಮೂಡಿ ಬರುವಂಥದ್ದನ್ನು ನೋಡಿದರೆ ನಮಗೂ ಕೂಡ ಭಾಳ ವಿಷಾದ ಅನ್ನಿಸ್ತಾ ಇದೆ. ಬೆಳಗಿನ ಸಂದರ್ಭದಿಂದ ಹಿಡಿದು ನಾವು ಪೂರ್ಣ ವಿವರಗಳನ್ನು ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಯಲ್ಲಿ ನಾವು ನೋಡಿದ್ವಿ. ಅದೇ ಸಂದರ್ಭದಲ್ಲಿ ಶಿವನಗೌಡರನ್ನ ಸಂಪರ್ಕಕ್ಕೆ ನಾವು ಇದನ್ನು ಮಾಡಿದ್ವಿ. ಅವರು ಆಗಲೇ ಇಲ್ಲಿಂದ ಬೆಂಗಳೂರಿಗೆ ಹೊರಟಿದ್ರು. ಹೀಗಾಗಿ ಅವರ ಮಗಳು ಮಾತನಾಡಿದರು. ಬುದ್ಧಿ ನಮ್ಮ ಅಣ್ಣನೇ ಅನ್ನುವಂಥ ಧ್ವನಿ ಕೇಳಿದಾಗ ಮತ್ತಷ್ಟು ಮನಸ್ಸಿಗೆ ವಿಷಾದ ಆಯಿತು. ಆದರೆ ಹೋಗೋದ್ರೊಳಗಾಗಿ ಅಲ್ಲೆಲ್ಲ ನಡೆದು ಹೋದಂಥ ಘಟನೆ ನಿಜವಾಗಲೂ ತಿರುಗಿ ಬರುವಂಥದ್ದಲ್ಲ.
ಸೊಸೆ ಇಪ್ಪತ್ತಾರು ವರ್ಷ.
ಆದರೆ ಆ ನೋವನ್ನು ಹೆತ್ತ ತಂದೆ ತಾಯಿಗಳಾಗಲಿ, ಅವರ ಮನೆಯವರಾಗಲಿ, ಕುಟುಂಬ ವರ್ಗದವರಾಗಲಿ ಆ ಘಟನೆಯನ್ನು ಸ್ವಲ್ಪ ಮರೆತು ಸಮಾಜದ ಜೊತೆಗೆ ಮತ್ತೆ ಬೆರೆತು ಯಥಾರೀತಿಯಾಗಿ ಅವರು ಬಾಳಿ ಜೀವನದಲ್ಲಿ ಮುನ್ನಡೆಯಬೇಕನ್ನುವಂಥದ್ದೇ ನಮ್ಮ ಒಂದು ಅಪೇಕ್ಷೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ.
ಹ್ಞೂ ಚಿಟ್ ಚಾಟ್ ಮಾಡ್ತೀನಿ, ಚಿಟ್ ಚಾಟ್ ಮಾಡ್ತೀನಿ.
ಇದಕ್ಕಿಂತ ಹೆಚ್ಚಿಗೆ ಹೇಳುವಂಥದ್ದೇನೂ ಇಲ್ಲ. ಒಟ್ಟಾರೆ ಅಗಲಿದಂಥವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಅನುಗ್ರಹಿಸಲಿ. ಆ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಅವರ ಕುಟುಂಬ ವರ್ಗದವರಿಗೆ ಕೊಡಲಿ ಅಂತೇಳಿ ನಾವಾದರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.